ದಾಂಡೇಲಿ ತಾಲೂಕಿನಲ್ಲಿ ಎಂದೆಂದಿಗೂ ಮರೆಯಲಾರದಂತ ಹೊಡೆತ ನೀಡಿರುವ ಕೊರೋನಾ ಸೋಂಕು ಮಂಗಳವಾರ ಅಕ್ಷರಶಃ ರುದ್ರ ತಾಂಡವ ನಡೆಸಿದೆ. ಇಂದು ದೃಢಪಟ್ಟಿರುವ ನೂರ ಇಪ್ಪತ್ತೆಂಟು ಪ್ರಕರಣಗಳು ದಾಂಡೇಲಿ ನಗರದಲ್ಲಿ ಒಂದೇ ದಿನಕ್ಕೆ ಪತ್ತೆಯಾದ ದಾಖಲೆ ಪ್ರಮಾಣದ ಸೋಂಕಿತ ಪ್ರಕರಣಗಳಾಗಿವೆ. ಇಷ್ಟೊಂದು ಪ್ರಮಾಣದಲ್ಲಿ ಹಿಂದೆಂದೂ ಸೋಂಕು ಪತ್ತೆಯಾಗಿರಲಿಲ್ಲ. ಇದು ನಿಜವಾಗಿಯೂ ಕೊರೋನಾ ಸೋಂಕಿನ ರುದ್ರ ತಾಂಡವ ಎಂದೇ ಉಲ್ಲೇಖಿಸಬೇಕಾಗಿದೆ. ಇಂದು ಮಂಗಳವಾರ ದೃಢಪಟ್ಟಿರುವ ನೂರ ಇಪ್ಪತ್ತೆಂಟು ಪ್ರಕರಣಗಳಲ್ಲಿ ಎಪ್ಪತ್ತೈದು ಪುರುಷರಲ್ಲಿ ಮತ್ತು ಐವತ್ಮೂರು ಮಹಿಳೆಯರಲ್ಲಿ ಸೋಂಕು ಆಕ್ರಮಿಸಿಕೊಂಡಿದೆ. ಹೆಚ್ಚಾಗಿ ದಾಂಡೇಲಿ ಭಾಗದ ಟೌನ್ಶಿಪ್ ಮತ್ತು ಹಳೆ ದಾಂಡೇಲಿ ಭಾಗದಲ್ಲಿ ಹೆಚ್ಚಿನ ಪ್ರಕರಣಗಳು ದೃಢಪಟ್ಟಿವೆ. ಇಷ್ಟೊಂದು ಆತಂಕಕಾರಿಯಾಗಿ ಸೋಂಕು ವ್ಯಾಪಿಸುತ್ತಿದ್ದರೂ ಕೆಲವು ವ್ಯಾಪಾರಸ್ಥರಿಗೆ ಇನ್ನೂ ಕೂಡ ಬುದ್ಧಿ ಬಂದಂತೆ ಕಂಡುಬರುತ್ತಿಲ್ಲ. ನಿಯಮ ಉಲ್ಲಂಘಿಸಿ ಅಲ್ಲಲ್ಲಿ ವ್ಯಾಪಾರ ನಡೆಸುತ್ತಿರುವುದು ಕಂಡುಬಂದಿದೆ. ಇಲ್ಲಿ ತಿಳಿದುಕೊಳ್ಳಬೇಕಾದದ್ದು ಇಷ್ಟೇ, ಕೇವಲ ನಮಗೊಬ್ಬರಿಗೆ ಸೋಂಕು ತಗುಲಿದರೆ ನಡೆಯುತ್ತಿತ್ತು. ಆದರೆ ನಿಮಗೆ ಸೋಂಕು ತಗುಲಿದ ನಂತರ ನಿಮ್ಮ ಅಕ್ಕಪಕ್ಕದವರು ಮತ್ತು ಮನೆಯಲ್ಲಿರುವ ಸದಸ್ಯರನ್ನು ಸಹ ಕೊರೋನಾ ಸೋಂಕು ಅಂಟಿಕೊಳ್ಳುತ್ತದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಯಾಕಂದ್ರೆ ನಮ್ಮ ಬುಡಕ್ಕೆ ಬರುವ ತನಕ ಇದು ನಮಗೆ ಅರ್ಥವಾಗುವುದಿಲ್ಲ. ಯಾಕಂದ್ರೆ ಸಾವು ನೋವು ಬೇರೆಯವರ ಮನೆಯಲ್ಲಿ ಸಂಭವಿಸುತ್ತಿದೆಯಲ್ಲ, ನಮಗ್ಯಾಕೆ ಚಿಂತೆ ಅನ್ನುವ ಉಡಾಫೆಯಲ್ಲಿ ಕೆಲವರಿದ್ದಾರೆ. ಇಂತಹ ದುಷ್ಟ ಆಲೋಚನೆಯಿಂದ ಹೊರಬಂದರೆ ಅವರಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದೆಂಬುದನ್ನು ಅರ್ಥ ಮಾಡಿಕೊಂಡರೆ ಸಾವು ನೋವಿನ ಪ್ರಮಾಣವನ್ನು ಸ್ವಲ್ಪ ಮಟ್ಟಿಗಾದರೂ ತಗ್ಗಿಸಬಹುದು. ಬದುಕುಳಿದರೆ ಓಡಾಟ, ವ್ಯಾಪಾರ ವಹಿವಾಟು, ಜೀವನ ನಡೆಸುವುದು ಇದ್ದೇ ಇದೆ.